ಅಕ್ಕ ತಂಗಿ ಚಿಗವ ದೊಡ್ಡಪ್ಪ ಮಾಮ ಅಳಿಯ ನೋಡ್ರಿ ಅಪ್ಪ ನನ್ನ ಮಗಳ. ಯಾಕ ಚಿಗವ ದೊಡ್ಡಪ್ಪ ನೋಡ್ರಿ ಬೇವ ಎಲ್ಲಿ ಹೋಗೈತೋ ಇವ್ ನೋಡಿ ಕತ್ತದ್ ಹುಟ್ಟಿದ್ದು, ಇವ್ ನೋಡಿ ಚಟದ್ ಹುಟ್ಟಿದ್ದು. ಅಯ್ಯೋ ಇವನು ಅವನು ಬೇ ಮಗಳ.
ಯಪ್ಪ ಯಪ್ಪ ಇಲ್ಲೇ ಅದೇನಪ್ಪ.
ಛೇ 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 ಛೇ, ನಾ ದನ ಒದ್ರದ ಒದ್ರಕ್ ಹತ್ಬಿಟ್ಟಿನಿ, ನೀ ಇಲ್ಲ ನೀವ
ನನ್ನ ಯಾವ ಹುಡುಗ ಆತಿಯಪ್ಪ ನೀನು?
ಯವ್ವ ಹುಡುಕ್ಬೇಕಲ್ವಾ, ಇಷ್ಟು ದಿನ ಈಟ ಇದ್ಯಾ, ಈಗ ಎಷ್ಟು ಹತ್ರ ಆಗಿದೆ. ಅದಕ್ಕ ನಾನು ನಿಮ್ಮನ್ನ ಹುಡುಕ್ಬೇಕು. ಯಾಕಂದ್ರೆ ವಯಸ್ಸು ಬಂದ್ಯಾ, ಎಲ್ಲಿ ಜಾರಿ ಗಟಾರ ಜಿಗದ್ ಹೋದ್ರ ಈ ಬಬಲಾದಿ ಬರೋದು ಹೋಗುತ್ತೆ ಹಿರೇಗೊಂಡಾಗದಾಗ.
ನಿನ್ ವರದಿ ವೆಂಕಟರಮಣ ಗೋವಿಂದ ಗೋವಿಂದ.
ತೋನಿ ಮೌನ ಮುಚ್ಕೋ ಬಾಯ್.
ಇಲ್ಲಪ್ಪ, ಇವ್ರು ಇವ್ರು ತಲೆ
ಏನವ ನನ್ನ ಮಗಳ ಬನಶಂಕ್ರಿ, ನಿನ್ನ ಇಂಜೆಕ್ಷನ್ ಮಾಡು ಡಾಕ್ಟರ್ ಆಗ ಬದುಕನ ಮಾಡ್ತೀನಂದನ.
ಹೇಳಪ್ಪ. ಇಲ್ಲಪ್ಪ, ತಲಿ ಬಾಳ ಉತ್ಸಾಹ ಆತಿತ್ತು. ರಾಜುನ ಅಂಗಡಿಗೆ ಹೋಗಿ ಒಂದೆರಡು ಗುಳಿಗೆ ತರ್ಬೇಕಂತ ಮಾಡಿದ್ರೆ ಅಷ್ಟ್ರಾಗಿ ಇವ್ರು ಅದಾರಲ್ಲ ಇವ್ರು ಅದಾರಲ್ಲ.
ಮುಚ್ಕೋರ್ ನಿಮ್ಮ ಮೌನ ಬಾಯಿ ಮುಚ್ಕೋ,
ಇಲ್ಲಪ್ಪ, ಇವ್ರು ಅದಾರಲ್ಲ, ಏನಾತಂದ್ರ
ಮುಚ್ಕೋರ ನಿಮ್ಮ ಮೌನ ಬಾಯಿ ಮುಚ್ಕ. ನಿನ್ನ ಹುರುಪು ಹುಮ್ಮಸ್ಸು ನೋಡಿದ್ರ ನನಗ ಗೊತ್ತಾಗ್ತತೆ ಈ ಬಾದಾಮಿ ಡಾಕ್ಟರ್ ಬಸ್ಸ ಸೂಜಿ ಮಾಡಾನ ಅಂತ.
ಹಂಗಲ್ಪಪ್ಪ, ಅದು ಏನಾತಂದ್ರ ಏನಾತಂದ್ರ
ಓನಿ ಮೌನ ಹತ್ತದ ಗಟ್ಟಿ ಅವಸರ ಹುಟ್ಟಿದ್ದ ಅಲ್ವಾ ನನ್ನ ಮಗಳ.
ಎಣ್ಣಿ
ನಿನಗ ಆರಾಮ ಆಯ್ತು ಇಲ್ಲ ಅಂದ್ರ ಜ್ವರ ಗಿರ ಬಂದಿಲ್ಲ ಅಂದ್ರ ನೀನು ಇವನ್ ಕೂಡ ಪುಕ್ಸಟಿ ಸೂಜಿ ಮಾಡ್ತೀನಂದ ನೀವು ಬಚ್ಚ.
ಇಲ್ಲಪ್ಪ, ಎಣ್ಣಿಗಿನ್ ಏನಿಲ್ಲ, ಮೊಸರಿನ ರೇಟ್ ಕೇಳ ಹತ್ತಿದ್ರಿ ಇವ್ರು.
ಅಂತೂ ಈ ಮಗ ನನ್ನ ಮಗಳಿಗೆ ಸೂಜಿ ಮಾಡಿದ್ದಾಗದನ. ಅದಕ್ಕ ನನ್ನ ಮಗಳು ಈ ತರ ಹುಮ್ಮಸ ಹುರುಪ ಬಂದೈತಿ ಬಚ್ಚ. ನನ್ನ ಮಗಳ ಮಗಡಿ ಅಲ್ಲ ಈ ಸಣ್ಣ ಸೂಜಿಲೆ ಎಣ್ಣೆ ಮೈ ತುಂಬ ಹರಿಸನ್ ನೋಡ್ರಿ ನನ್ನ ಮಗಳಿಗೆ.
ರೇ ರೇ ಏನ್ ಏನ್ ಮಾತಾಡ್ತೀರಿ ನೀವು? ಏನ್ ಮಾತಾಡ್ತೀರಿ? ಈ ಡಾಕ್ಟರ್ ಅಂದ್ರ ಏನ್ ಏನ್ ತಿಳ್ಕೊಂಡ್ರಿ ನೀವು?
ನನಗ್ ಗೊತ್ತೈತೆ ತಮ್ಮ, ನೀನು ಮೆತ್ತನ ಜಾಗ ನೋಡಿ ನಿನ್ನ ಸಣ್ಣ ಸೂಜಿಲೆ ಮೈ ತುಂಬ ಹರಿಸೋಣ ಬಾದಾಮಿ ಬಸ್ಸ ಅನ್ನೋದು ನನಗೆ ಗೊತ್ತಾಗೈತೆ. ಯಾಕೋ ನನ್ನ ಮಗಳು ಬನಶಂಕರಿ ನಿನ್ನ ಪ್ರಕಾರ ನಿನ್ನ ಹಂಗ ಯಾಕ ಮುದುಡಾಗೈತಲ್ಲ ಇವ?
ಇಲ್ಲಪ್ಪ, ಸರಿಯಾಗೈತಿ ನೋಡು ಸ್ವಲ್ಪ.
ಎಲ್ಲ ಸರಿ ಇಲ್ವಾ, ಮುದುಡಿ ಆಗೈತಿ ನಿನ್ನ ಪ್ರಕಾರ ಮುದುಡಿ ಆಗಿಲ್ಲ ಅಂತೇಳಿ ನೀನು ಇಲ್ಲೇ ನಿಂತಿದ್ರೆ ಈ ಮಗ ಮತ್ತೆ ಜಾಗ ನೋಡಿ ಮತ್ತೆ ಲಂಗ ಬಿಚ್ಚಿ ನಡ್ದ ಸುಸ್ತಾನೆ, ಯವ್ವ ಇವ ನಡ್ದ ಸುಸ್ತಾನೆ, ಬ್ಯಾಡ ಬಾ ಹೋಗುಣ.